ಈ ಒಂದು ಎರಡು ದಿವಸ ಹಿಂದಿನ ದಿನ ನಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ಗ್ರಾಮ ಪಂಚಾಯತಿ ಸವದತ್ತಿಯಿಂದ ಒಂದು ವಿಷಯ ಹರಿದಾಡ್ತಾ ಇತ್ತು. ಅದರ ಸ್ಪಷ್ಟೀಕರಣಕ್ಕೋಸ್ಕರ ಇವತ್ತಿನ ದಿವಸ ನಾವು ಇಲ್ಲಿ ಪ್ರೆಸ್ ಮೀಟ್ ಕರೆದಿದ್ವಿ. ಏನಪ್ಪಾ ಅಂದ್ರೆ, ಪಾರಿಸ್ ತಂಗಡಿಯವರ ಯಾವುದೇ ರೀತಿ ಮನೆ ಆಗಿಲ್ಲ ಮತ್ತು ಇವರು ಒಂದು ಗುಡಿಸಲಲ್ಲಿದ್ದಾರೆ, ಇವರಿಗೆ ಲೈಟ್ ವ್ಯವಸ್ಥೆ ಕೂಡ ಇಲ್ಲ ಅನ್ನೋ ಒಂದು ಸುದ್ದಿ ಮಾಧ್ಯಮದಲ್ಲಿ ಹರಿದಾಡುತ್ತಿರುವ ವಿಷಯ ಕುರಿತು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಪಿ ಡಿ ಒ ಹಾಗೂ ಈ ಫಲಾನುಭವಿ, ಈ ಏನು ಯಾರ ಹೆಸರಲ್ಲಿ ಸುದ್ದಿ ಹರಿದಾಡ್ತಿದ್ಲೆ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇಲ್ಲಿ ಪಾರಿಸ್ ತಂಗಡಿಯವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇದು ಕೆಲವೊಂದು ಕಾರಣಗಳಿಂದ ತಪ್ಪು ಮಾಹಿತಿಯಿಂದ ಸುದ್ದಿ ಹರಿದಾಡ್ತಾ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತು ಅದರಲ್ಲಿ ಪಾರಿಸ್ ತಂಗಡಿಯವರು, ಅವರ ಹೆಂಡತಿಯವರಾದಂಥ ಮಹಾನಂದ ಪಾರಿಸ್ ತಂಗಡಿಯವರ ಹೆಸರ ಮೇಲೆ ಎರಡ್ ಸ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತರಂದು ಮನೆ ಮಂಜೂರಾತಿ ಪ್ರಮಾಣ ಪತ್ರವನ್ನು ಗ್ರಾಮ ಪಂಚಾಯತಿ ವತಿಯಿಂದ ನಾವು ನೀಡಿದ್ದೀವಿ. ಆದ್ರೂ ಕೂಡ ಅವರ ಕಾರಣಾಂತರಗಳಿಂದ ಮನೆ ಕಟ್ಟಕ್ಕಾಗೋದಕ್ಕೆ ಅಂಗಡಿದೆ. ಅಂದ್ರೆ ಗ್ರಾಮ ಪಂಚಾಯತಿ ಅವರು ಏನ್ ತಪ್ಪು ಮಾಡಿಲ್ಲ, ಅವರು ಆಯ್ಕೆ ಮಾಡಿ ಫಲಾನುಭವಿಗಳಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿದಂತ ಫೋಟೋ ಕೂಡ ಇದೆ ಹಾಗೂ ನೋಟಿಸ್ ಇಶ್ಯೂ ಮಾಡಿದಂತ ಸಹಿನೂ ಕೂಡ ಇಲ್ಲಿದೆ. ಅವ್ರು ಇಲ್ಲಿ ನೋಟಿಸ್ ತರಾಕ ಮನೆಗೆ ಇಲ್ಲಿ ಪಂಚಾಯತಿ ಬರೋದ ಕಾರಣ ನಮ್ಮ ಸಿಬ್ಬಂದಿ ಹೋಗಿ ಅವ್ರ ಮನೆಗೆ ಹೋಗಿ ಸಹಿ ತಗೊಂಡ್ಬಂದಿದ್ದಾರೆ. ಇದು ಯಾವಾಗಪ್ಪ ಅಂದ್ರೆ ಎರಡ್ ಸಾವಿರದ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತರಂದು. ಇದು ರಾಜೀವ್ ಗಾಂಧಿ ವಸತಿ ನಿಗಮದಾಗ ಆದಂತ ಮನೆ. ಕಾರಣಾಂತರಗಳಿಂದ ಅವ್ರು ಕಟ್ಟಿಲ್ಲ. ಅದಕ್ಕೆ ದಯಮಾಡಿ ಪಂಚಾಯತಿ ಆಗಲಿ ಅಥವಾ ಶಾಸಕರ ಮೇಲೆ ತಪ್ಪು ಹೊರಿಸುವಂತ ವಿಷಯ ಆಗಬಾರ್ದು. ಮಾಧ್ಯಮದವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರೆ ನಮ್ಮ ಕೆಲಸ ನಾವು ಮಾಡಿದೆವು ಪ್ರಾಮಾಣಿಕತೆ. ಇನ್ನು ಅವರು ವೈಯಕ್ತಿಕವಾಗಿ ಅವ್ರ ಫಲಾನುಭವಿ ಏನು ಅಡಚಣೆ ಇತ್ತು ಏನಿಲ್ಲ ಅವರೇ ಬಾಯಲ್ಲಿ ಇವತ್ತಿನ ದಿವಸ ನಾವು ಕೇಳೋಣ. ಅದಕ್ಕೆ ಅವ್ರನ್ನೂ ಕೂಡ ಕರ್ದೇವು ನಾವು. ಮತ್ತೆ ಯಾವುದೇ ಅಹಿತಕರ ಘಟನೆ ಆಗಿ ಅವ್ರು ಎರಡು ಗಂಟೆಗೆ ಅವ್ರ ಮನ್ಯಾಗ ನೀರು ಹೋಗಿದ್ದು ಅಂದ್ರೆ ಒಂದ ಒಂದು ಯಾರ್ಯಾರ ಫೋನ್ ಮಾಡ್ತಿದ್ರೆ ನಾವು ಬಂದು ಹೋಗ್ತಿದ್ದಿಲ್ಲ, ಅವ್ರು ಅದನ್ನು ಮಾಡಿಲ್ಲ ನಮಗೆ. ಇದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಅಲ್ಲಿ ಸವದತ್ತಿ ವಾಡಿ ಒಳಗೆ ಒಂದು ಡ್ಯಾಮ್ ಹೊಡೆದು ನೀರು ಬಂದಂಗ ಬಂದಿತ್ತು ಮಳಿಲೆ. ಅಂತ ಟೈಮ್ನಾಗ ನಾವು ರಾತ್ರಿ ಎರಡು ಗಂಟೆಗೆ ಪಂಚಾಯತಿ ಅವ್ರು ಹೋಗಿ ಕೆಲಸ ಮಾಡಿದೀವಿ. ಅಲ್ಲಿ ಒಂದು ಎಮ್ಮೆ ಸರಿತ ಎಮ್ಮೆ ತೆಗಿತೇವು, ಮನ್ಯಾಗ ಹೋಗಿದ ನೀರು ತೆಗಿತೇವು. ಮುಂದೆ ಬ್ಲಾಕೇಜ್ ಆದಂತ ಬ್ರಿಡ್ಜ್ನಲ್ಲಿ ಬ್ಲಾಕ್ ಆಗಿತ್ತು, ಆ ಬ್ಲಾಕ್ ಕೂಡ ರಾತ್ರಿ ಎರಡು ಗಂಟೆಗೆ ಹೋಗಿ ತೆಗಿತೇವೆ ನಾವು. ಇಂಥ ಕೆಲಸ ಮಾಡುವಂತ ನಮ್ಮ ಗ್ರಾಮ ಪಂಚಾಯತಿ ದಯಮಾಡಿ ಮಾಧ್ಯಮದವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀವಿ, ನಿಮ್ಗೆ ಯಾರೇ ಸುದ್ದಿ ಕೊಟ್ಟರು ಕೂಡ ಬಂದು ಕನ್ಫರ್ಮ್ ಮಾಡ್ಕೊಳ್ಳಿ. ಈ ಇಂಥ ಇಂಥ ವ್ಯಕ್ತಿ ಹಿಂಗ್ ಹೇಳಿದ್ರು, ಇವ್ರು ಪಂಚಾಯತಿಯಾಗ ಏನು ಆಗಿತ್ತೋ ಏನಿಲ್ಲೋ ಕೇಳಿ ಅದನ್ನ ಸುದ್ದಿ ಪ್ರಸಾರ ಮಾಡಿ. ಯಾಕಂದ್ರೆ ಮಾಡಿದವ್ರಿಗೆ ದುಃಖ ಆಗೈತೆ. ಇನ್ನು ಅವ್ರ ವೈಯಕ್ತಿಕ ವಿಷಯ ಅದ, ಕಟ್ಟಲಿಲ್ಲ ಬಿಡಲಿಲ್ಲ ಅಂದ್ರೆ ಏನು, ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ ಅಥವಾ ಪಿ ಡಿ ಒ ಆಗಲಿ ಮುಂದೆ ಮುಂದೆ ನಿಂತು ಮನೆ ಕಟ್ಸಕ್ ಆಗಂಗಿಲ್ಲ.
ಆದೇಶ ಮಾಡುವುದು, ಆದೇಶ ತಂದು ಕೊಡುವುದ, ಆನಂತರ ಅವರಿಗೆ ವೇಟ್ ಅವ್ರು ಕಟ್ಟಿದ ನಂತರ ಜಿ ಪಿ ಎಸ್ ಮಾಡಿ ಅವ್ರಿಗೆ ದುಡ್ಡು ಬರುವಂತ ವ್ಯವಸ್ಥೆ ಮಾಡೋದ, ಇದು ನಮ್ಮ ಕರ್ತವ್ಯ. ಕಟ್ಟೋದು ನಮ್ಮ ಕರ್ತವ್ಯ ಅಲ್ಲ, ಕಟ್ಟಬೇಕಾದವ್ರ ಫಲಾನುಭವಿಗಳ. ದಯಮಾಡಿ ಇನ್ನು ಮುಂದಿನ ದಿನಮಾನದಾಗ ಯಾವುದೇ ಸವದತ್ತಿ ವಿಷಯ ಬಂದರೂ ಕೂಡ ಪಂಚಾಯತಿ ಬಂದು ನೀವು ಕೂಲಂಕುಷ ಚರ್ಚೆ ಮಾಡ್ರಿ. ತಪ್ಪಿತ್ತು ಸುದ್ದಿ ಮಾಡ್ರಿ, ತಪ್ಪಿಲ್ಲ ಇತ್ತು ಅದನ್ನ ಅಲ್ಲೇ ಮೊಟಕುಗೊಳಿಸಿರ್ತೇಳಿ ಪತ್ರಕರ್ತರಿಗೆ ಕೂಡ ನಾವು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಅದೇ ರೀತಿ ಇನ್ನು ಮುಂದಿನ ಎರಡು ಒಂದೆರಡು ವಿಷಯ ಪಾರಿಸ್ ತಂಗಡಿಯವ್ರನ್ನು ಕೂಡ ನೀವು ಕೇಳಿ.
ನಾವು ಕಟ್ಕೋತೀವಿ ರೀ.
ಏನಂತಂದ್ರೆ
ಅದು ಒಂದು ಇಪ್ಪತ್ತು ದಿನ ಅದಾವತ್ತಾರೆ, ಅವತ್ತನ್ನ ಹಾಕ್ತಾರೆ.
ಸರ್, ಅವಾಗ ಸರ್
ಈಗೆಲ್ಲ ಎರಡು ಹಾಕ್ಸತ್ತೆ ಅಂದ್ರೆ ನಾ ದಯಮಾಡಿ ಅವ್ರಿಗೆ ಇಲ್ಲಿ ನಮ್ಮ ತಾಯಿ ಹೆಸರಲ್ಲಿ ಒಂದು ಐತಲ್ಲ, ನಮ್ಮ ಅಪ್ಪ ತಿಳ್ಕೊಂಡ ಇಲ್ಲಿ ನಮ್ಗೆ ಗೊತ್ತೈತ್ರಿ, ಅದಕ್ಕೆ ಪರ್ತ ಕಟ್ಟೋದ
ಕೊಟ್ಟರು ಸರ್ ಎಲ್ಲಿದೆ?
ಬೇಡ, ಎಡ ಬೇಕು ಹಂಗಾದ್ರೆ ಕಟ್ಕೋತೀವಿ.
ಇದನ್ನ ಆಗ್ತೈತಿ ಮಾಡೇನಿ.
ಮತ್ತೆ ಇಲ್ಲ ಅದಕ್ಕೆ
ಇಲ್ಲಿ ಒಂದು ಆಗೈತೆ, ಎರಡು ಸಾವಿರ ಹತ್ತೊಂಬತ್ತರ ಆಗೈತೆ. ಅದು ಮುಂದೆ ಅವ್ರು ಏನಂದ್ರೆ ಒಂದು ಲಾಕ್ ಐತಿ, ಲಾಕ್ ಮಾಡಬೇಕಾ ಮಾಡ್ತೈತೆ ಅಂದ್ರೆ ಇಲ್ಲಿ ತಹಸೀಲ್ದಾರ್ ಗಿಸೀಲ್ದಾರ್ ಏನು ಕೊಟ್ಟು ಕೊಟ್ಟಿಲ್ಲ.
ಕೊಟ್ಟಿದ್ದು ಅದಕ್ಕೂ ಸಹ ಏನು ಸ್ಪಂದಿಸಿಲ್ಲ ಅಂತ ಹೇಳಿದ್ರಿ. ಸರ್ವ
ಹಾಕಿದನು, ಅರ್ಜಿ ಕೊಟ್ಟಿದ್ದನು, ಮಾಡಿದನ್ರಿ. ಯಾವಾಗ ಕೊಡಂದ್ರೆ ಅರ್ಜಿ ಕೊಟ್ಟಿದ್ದನ್ರಿ. ಒಂದು ಎರಡು ಸಾವಿರ ಹತ್ತೊಂಬತ್ತರ ಹಾಕಿರು ಖರೆ ಒಂದ ನನಗೆ ತಾಕತ್ತಿಲ್ಲ. ಈಗ ನಾವು ಇದ್ರ ಸಂಬಂಧ ನನ್ನ ಸಮಸ್ಯೆ ಐತಿ, ಅದ್ರ ಸಂಬಂಧ ಕಟ್ಕೊಂಡಿರು.
ಮತ್ತೆ ತಹಸೀಲ್ದಾರ್ ಕಂಪ್ಲೇಂಟ್
ಹಿಂದಿನ ನನ್ನ ಅವ್ರ ಅವ್ರ ಆಳುವಾಗ ಇಲ್ಲ ಲಾಕ್ ಆಗೈತಿ. ಈಗ ಲಾಕ್ ಮೊನ್ನೆ ಮಳೆ ಆದ್ರೆ ನೀರು ಬಂದಿಲ್ಲ. ನಾ ಹದಿನೆಂಟು ವರ್ಷ ಆಯ್ತು ನಾ ಅಲ್ಲಿ ಅಂದ್ರೆ ನೀರು ಬರಬೈತಿ. ಈಗ ಮೊನ್ನೆ ನೀರು ಬಂದ್ರೆ ಫುಲ್ ಎಲ್ಲ ಮನೆಯೆಲ್ಲ ನೀರು ಬಂದು ನನ್ನ ದೋಸೆ ಇತ್ತು ಏನ್ರಿ ಕಟ್ಕೋಗಿಲ್ಲ, ನಾನು ಕಟ್ಟಕ್ಕೆ ಈಗ ಆಗಂಗಿಲ್ಲ.
ಅದನ್ನ ಹೇಳ್ರಿ ನೀವು ಒಂದ್ ಸೆಕೆಂಡ್.
ನೀರು ನಮ್ಗೆ ನೀರು ನಾನು ಕಟ್ಕೋಕೆ ತಾಕತ್ತಾಗಿಲ್ಲ. ಮತ್ತು ನಾ ಹಿಂದಿಂದ ಅದನ್ನ ಕಟ್ಕೋಬೇಕಂತ ಅಟ್ಕೊಂಡು ಲಾಕ್ ಐತಿ. ಮತ್ತು ಲಾಕ್ ಹೊಟ್ಕೊಳಗೆ ಹೇಳ್ತೀವಿ. ಮತ್ತು ಆ ಲಾಕ್ ಹೊಡ್ತಕ್ಕ ಏನು ಮಾಡಂಗಿಲ್ಲ, ಮ್ಯಾಲಿಂದ ಲಾಕ್ ಐತಿ. ಲಾಕ್ ಹೊಂಟ ಬಳಿಕ ನಾವು ಹೇಳ್ತೇವೆ, ಆಯ್ತು ನೀ ಕಟ್ಬೇಕಂತ ಅಂದ್ರೆ ಯಾರು ಮಾಡ್ರೈತಿ ನಾ ದಯಮಾಡಿ ಲಾಕ್ ಹೊಡ್ತೀವಿ, ಲಾಕ್ ಇದು ಮಾಡಿ
ಇಪ್ಪತ್ತು ಸಾವಿರ ಯಾರು ಕಟ್ಟೋಕ್ ಸಿಗ್ಲಿಲ್ಲ ನಮ್ಗೆ. ಹುಡುಕೇಡಿ ಹುಡುಕೇಡಿ ತಂದು ಹಾಕಿದೆವು. ಅವಾಗ ಇವ್ರ ಮೇಲೆ ಹಾಕತ್ತಿದ್ದು ಬರ್ ಕೇಳಿದೆವು, ಹೇಳಿದೆವು, ಡಂಗರ ಹೊಡಿಸಿದೆವು, ಯಾರು ಬರ್ಲಿಲ್ಲ ಅವಾಗ. ನಮ್ದೊಂದು ರಿಕ್ವೆಸ್ಟ್ ಐತಿ, ದಯಮಾಡಿ ಒಂದು ಲಕ್ಷ ಇಪ್ಪತ್ತು ಸಾವಿರದಾಗ ಮನಿ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇದನ್ನ ಏನಾದರೂ ನೀವು ಮನಿ ಕೊಡೋದಂದ್ರೆ ಐದೈದು ಲಕ್ಷದ ಪಂಚಾಯತಿಗಳು ಮನಿ ಮನಿಗಳು ಕೊಡ್ರಿ. ನಮಗೂ ಸರ್ಕಾರ ರಿಕ್ವೆಸ್ಟ್ ಇದೆ, ಇದೇನಪ್ಪ ಆದೇಶ ಎಲ್ಲ ಏನಿಲ್ಲ, ನಾವು ಒಂದು ಪ್ರೆಸ್ ಮೀಟ ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಒಂದು ರಿಕ್ವೆಸ್ಟ್ ಮಾಡ್ಕೋತೀವಿ ಸರ್ಕಾರಕ್ಕೆ, ದಯಮಾಡಿ ಒಂದು ಮನಿ ಕೊಡೋದ್ರ ಐದು ಲಕ್ಷ ಕೊಡ್ರಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಒಂದ್ ಲಕ್ಷ ನಲವತ್ತು ಸಾವಿರ ಮನೆಗಳು ಕೊಡಬೇಡ್ರಿ. ಇದರಿಂದ ಫಲಾನುಭವಿಗಳನ್ನ ಹುಡುಕಾಡಿ ಹಾಕೋದು ಪಂಚಾಯತ್ ಕಷ್ಟ, ಹಾಕಿದಂತ ತಗೊಂಡಂತ ಫಲಾನುಭವಿಗಳು ಮನಿ ಕಟ್ಟೋದು ಕಷ್ಟ ಐತಿ. ಅದಕ್ಕೆ ದಯಮಾಡಿ ಐದೈದು ಲಕ್ಷದ ಮನೆಗಳು ಕೊಡ್ರಿ. ಮತ್ತು ಪಾರಿಸ್ ಅಂಗಡಿ ಅವರಿಗೆ ಇವತ್ತಿನ ದಿವಸ ನಾವು ಆಶ್ವಾಸನೆ ಅಂದ್ರೆ ಏನ, ಹಿಂದಾದ ಮನಿ ಲಾಕ್ ಎರಡು ವರ್ಷ ಅವ್ರು ಕಟ್ಟೋದಕ್ಕೆ ಲಾಕ್ ಆಗೈತಿ. ಏನಪ್ಪಾ ನಾಳೆ ಆದೇಶ ಕೊಟ್ಟಿದ್ದೇವೆ, ನಾಡ್ದು ಹೋಗಿ ಲಾಕ್ ಆಗೈತೆ ಅಂತ ಹೇಳಿಲ್ಲ. ಮಿನಿಮಮ್ ಎರಡು ವರ್ಷ ಪೀರಿಯಡ್ ಇರ್ತೈತಿ ಅದು.
ತೊಂಬತ್ತು ದಿನದ ಇರ್ತೈತಿ, ಬಟ್ ಅದು ಎರಡು.
ಹೋದಿ ಅಥವಾ ಅವ್ರ ಪಾಯ ಹಾಕುಲಾಗ ಆಟೋಮೆಟಿಕ್ ಲಾಕ್ ಆಗೈತೆ ಅವ್ರು.
ಓಕೆ.
ರಿಕ್ವೆಸ್ಟ್ ಮಾಡ್ಕೋತೀವಿ ನಾವು, ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಮನಿ ಏನು ದುಡ್ಡು ನೀವು ಮನೆಗಳಿಗೆ ಹೌಸಿಂಗ್ ಕೊಡಾಕ್ತೀರಿ. ರಾಜೀವ್ ಗಾಂಧಿ ವಸತಿ ನಿಗಮ ಇರ್ಬೋದು, ಇಂದಿರಾ ಆವಾಸ್ ಇರ್ಬೋದು, ಬಸವ ವಸತಿ ನಿಗಮ ಇರ್ಬೋದು, ದಯಮಾಡಿ ಇದ್ರ ಮನಿ ಆಗಂಗಿಲ್ಲ. ದಯಮಾಡಿ ಐದೈದು ಲಕ್ಷ ರೂಪಾಯಿ ಸರ್ಕಾರ ಮನಿ ಮಂಜೂರು ಮಾಡಿ. ನೂರು ಕೊಡೋ ಜಾಗದಾಗ ನಮ್ಗೆ ಐವತ್ತು ಮನಿ ಕೊಡ್ರಿ, ಆದ್ರೂ ಕೂಡ ಐದೈದು ಲಕ್ಷ ರೂಪಾಯಿ ಮನಿ ಕೊಡ್ರಿ ಸರ್ಕಾರಗಳು ಬೇಡಿಕೆ ಇಡ್ತೀವಿ. ಅದೇ ರೀತಿ ಮತ್ತೊಂದು, ಈಗ ಗೈರನ್ ಲ್ಯಾಂಡ್ ಒಳಗೆ ಐವತ್ತು ಅರವತ್ತು ವರ್ಷ ಆಯ್ತು ನಮ್ಮ ಮೂರು ಜನ ಇದ್ದಾರೆ.
ಆ ಲ್ಯಾಂಡ್ ಒಳಗೆ ನಾವು ಹಿಂದೆ ಜಿ ಪಿ ಎಸ್ ಮಾಡಿ ಮನೆಗಳು ಕಟ್ಕೊಂಡವ್ರು ಅದಾರ. ಮೂವತ್ತು ವರ್ಷ ಆದ ನಂತರ ಅವ್ರು ಅಲ್ಲಿದ್ರಂದ್ರೆ ಅದಕ್ಕೆ ಸರ್ಕಾರ ಮಾನ್ಯತೆ ಕೊಡ್ಬೇಕಂತೇಳಿ ಕೋರ್ಟ್ ಆದೇಶ ಕೂಡ ಐತಿ. ಆದ್ರೆ ಅಂಥ ಲ್ಯಾಂಡ್ದಾಗ ನಾವು ಇವತ್ತಿನ ದಿವಸ ಮನಿ ಕಟ್ಟಕ್ ಕಟ್ಟಿ ಕೊಡಕ್ ಆಗಬಾರ್ದು. ದಯಮಾಡಿ ನಮ್ಮ ಊರಾಗ ಅಂಥವು ಲ್ಯಾಂಡ್ ಅಂಥ ಮನಿ ಭಾಳ ಅದಾವು ಮತ್ತು ಅಲ್ಲೇ ನಿರ್ಗತಿಕರದಾರ.
ಎಷ್ಟು ಮನೆಗಳು?
ಯಾರ್ಯಾಗ ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತು ನೂರ ಎಪ್ಪತ್ತಾರ ಎಪ್ಪತ್ತೇಳರ ಸರ್ಕಾರ ಸರ್ಕಾರ ಒಂದು ಹಕ್ಕು ಪತ್ರ ಕೊಡ್ತಿರ್ರಿ. ಅಂಥವು ಮತ್ತೆ ಅಲ್ಲಿ ಯಾರು ರೀ? ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದ ಜನನೇ ಇದೆ. ದಯಮಾಡಿ ಅಂಥವಕ್ಕೂ ಕೂಡ ನಾವು ಮಾನ್ಯ ಕಂದಾಯ ಸಚಿವರಾದಂಥ ಬೈರೇಗೌಡರು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೀವಿ, ಅಂಥವು ಕೂಡ ನೀವು ಮಾನ್ಯತೆ ಕೊಡಬೇಕು, ಅಲ್ಲಿ ಕೂಡ ಜಿ ಪಿ ಎಸ್ ಆಗ್ಬೇಕಂತೇಳಿ ಒಂದು ಇವತ್ತಿನ ದಿವಸ ಗ್ರಾಮ ಪಂಚಾಯತ್ ವತಿಯಿಂದ ನಾವು ವಿನಂತಿ ಮಾಡ್ಕೋತೀವಿ.
ಕೆಲ ದಿವಸಗಳಿಂದ ರಾಯಬಾಗ್ ಕ್ಷೇತ್ರದ ಶಾಸಕರ ಡಿ ಎಂ ಐಹೊಳೆ ಕ್ಷೇತ್ರದಲ್ಲಿ ಬಡವರಿಗೆಲ್ಲ ಮನೆಗಳ ಭಾಗ್ಯ ಎಂಬ ಶೀರ್ಷಿಕೆಯಲ್ಲಿ ಕೆಲವು ಮಾಧ್ಯಮಗಳಲ್ಲಿ ಶಾಸಕರ ಒಂದು ಒಂದು ಪ್ರಚಾರ ಅಥವಾ ಸುದ್ದಿ ನಡೆದಿತ್ತು. ಅದಕ್ಕೆ ನಾವು ಇವತ್ತಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಾ- ರಾಮಚಂದ್ರ ಕಾಕೆ ಅವರು, ದುರ್ಗೌಡ ಪಾಟೀಲ್ ಅವರು, ನಮ್ಮ ಪಿ ಡಿ ಸಾಹೇಬರು, ಆಮೇಲೆ ನಮ್ಮ ಫಲಾನುಭವಿಯಾದಂಥ ತಗಡಿ ಅವರು ಎಲ್ಲ ಕೂಡ್ಕೊಂಡು ಇವತ್ತು ಒಂದು ಸ್ಪಷ್ಟೀಕರಣ ಕೊಡೋಕೆ ಇಷ್ಟಪಡ್ತೀವಿ. ಯಾಕೆ ಯಾಕಂತಂದ್ರೆ ಈಗ ರಾಯಬಾಗ್ ಕ್ಷೇತ್ರ ಕ್ಷೇತ್ರದ ಅವ್ರು ಆರ್ಸ್ ಬಂದಂಥ ನಾಲ್ಕು ಇದ್ರಾಗ ಯಾವುದೋ ರೀತಿಯ ಒಂದು ರಾಜಕೀಯ ಆಗಲಿ ಒಂದು ತಾರತಮ್ಯ ತನಕ ಮಾಡಿಲ್ಲ. ಸವದತ್ತಿ ಕ್ಷೇತ್ರಕ್ಕೆ, ಸವದತ್ತಿ ಸ- ಗ್ರಾಮ ಪಂಚಾಯತಿಗೆ ಇಲ್ಲಿಂದ ಐದರಿಂದ ಆರ್ನೂರು ಮನೆ ಕೊಟ್ಟಿದ್ದಾರೆ. ಅದರಲ್ಲಿ ಇವ್ರಿಗೆ ಹಾಕ್ರಿ, ಇವ್ರಿಗೆ ಹಾಕ್ರಿ, ಇನ್ನೂರಿಗೆ ಶಾಸಕರು ಹೇಳಿಲ್ಲ. ಯಾಕಂದ್ರೆ ಯಾರು ಬಡವರಲ್ಲ ಅಂಥವ್ರಿಗೆ ಮನೆ ತಲುಪ್ಸ ಅಂತ ಹೇಳಿ ನಮ್ಮ ಕೈ ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ನಾವು ಪ್ರತಿಯೊಬ್ಬರೆಲ್ಲ ಪಂಚಾಯತಿ ಅಧ್ಯಕ್ಷರ, ಪಿ ಡಿ ಆಗಲಿ, ಸದಸ್ಯರಾಗಲಿ, ನಾವಿಲ್ಲಿ ಸೇರ್ಕೊಂಡ ಒಂದು ಗ್ರಾಮ ಸಭೆ, ಗ್ರಾಮ ಸಭೆಯೊಳಗೆ ಬಂದಂಥ ಅರ್ಜಿಗಳನ್ನ ಆಯ್ಕೆ ಮಾಡಿ ನಾವು ಆ ಗ್ರಾಮದೊಳಗೆ ತಲುಪಿಸುವಂಥ ವ್ಯವಸ್ಥೆ ನಾವು.